Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So after the long gap ನಾನು ಮತ್ತೆ ವ್ಲಾಗ್ಸ್ನ ಪೋಸ್ಟ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ವ್ಲಾಗ್ ಪೋಸ್ಟ್ ಮಾಡ್ತಿಲ್ಲ ಅಂತ. ಸೊ ವ್ಲಾಗ್ ಪೂರ್ತಿಯಾಗಿ ನೋಡಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈ ವ್ಲಾಗು ತುಂಬ ದಿನದ ಹಿಂದೆ ಕ್ಲಿಪ್ಪಿಂಗ್ಸ್ ನಾನು ರೆಕಾರ್ಡ್ ಮಾಡ್ಕೊಂಡಿರೋದು. ಸೊ ನಮ್ಮೂರಲ್ಲಿ ಮಹದೇಶ್ವರನ ಪರ ಮಾಡಿದ್ರಲ್ಲ, ಸೊ ಅದ್ರದ್ದು ವ್ಲಾಗ್ ಇದು. ಇದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಸೊ ಆವತ್ತಿನ ದಿನ ನಾನು ಶಾಪ್ಗೆ ಹೋಗ್ಬಿಟ್ಟು ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಲೇಟಾಗಿ ಬಂದೆ ಅನ್ನೋದಕ್ಕಿಂತ ಈ ವರ್ಷ ದೇವ್ರ ಮೆರವಣಿಗೆ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬೋದು. ಸೊ ಪ್ರತಿ ವರ್ಷ ಒಂದು ಎಂಟು ಗಂಟೆಗೆಲ್ಲ ಊಟ ಎಲ್ಲ ಮುಗ್ದೋಗೋದು, ಬಟ್ ಈ ವರ್ಷ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ಆಯಿತು ದೇವ್ರ ಮೆರವಣಿಗೆ. ಸೊ ಪ್ರತಿ ವರ್ಷ ನಮ್ಮೂರಲ್ಲಿ ನಮ್ಮ ಮನೆ ಮುಂದೆಗಡೆನೇ ಮಹದೇಶ್ವರನ ಕೂರಿಸಿ ಪರ ಮಾಡ್ತಾರೆ. ಸೊ ಊರೆಲ್ಲರಿಗೂ ಒಟ್ಟಿಗೆ ಅಂದರೆ ಮಹದೇಶ್ವರನ ಕೂರಿಸಿರ್ತಾರಲ್ಲ, ಅದ್ರ ಮುಂದೆನೇ ಊಟ ಎಲ್ಲ ಹಾಕ್ತಾರೆ. ಒಂಥರ ಅದು ಚೆನ್ನಾಗಿರುತ್ತೆ ದಿನ ಅಂತಲೇ ಹೇಳ್ಬೋದು. ಸೊ ವಿಶೇಷವಾಗಿ ಮಾಡ್ತಾರೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಮಹದೇಶ್ವರಂಗೆ ವರ್ಷ ವರ್ಷ ಹರಕೆ ಮಾಡ್ಕೊಂಡಿರೋರು ಹರಕೆ ತೀರಿಸೋದು ಅಥವಾ ಏನು ಅಡುಗೆಗಳನ್ನೆಲ್ಲ ಸ್ಪೆಷಲಾಗಿ ಮಾಡಿಸೋದು ಅದೆಲ್ಲ ಇರುತ್ತೆ. ಕೆಲವರು ಈ ಟೈಮಲ್ಲಿ ಅಂದರೆ ಮಹದೇಶ್ವರನ ಕೂರಿಸಿ ಮಾರನೆಗೆ ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಕೂಡ ಹೋಗ್ತಾರೆ ನಮ್ಮೂರಲ್ಲಿ. ಸೊ ತುಂಬ ಜನ ಈಗ ಆಲ್ರೆಡಿ ಬೇರೆ ಬೇರೆ ಊರುಗಳಿಂದ ಹೋಗ್ತಾ ಇದ್ದೀರಾ. ಹಾಗೆಯೇ ಹೋಗಿ ಬಂದ್ಬಿಟ್ಟಿರ್ತೀರ ಈ ವ್ಲಾಗ್ ಹಾಕೋಷ್ಟರಲ್ಲಿ. ಹಾಗೆಯೇ ನಮ್ಮ ಅಕ್ಕಪಕ್ಕದ ಊರುಗಳಲ್ಲೂ ಅಷ್ಟೇ ಮಾದಪ್ಪನ ಪರ ತುಂಬ ಜನ ಮಾಡ್ತಾರೆ. ಸೊ ನಿಮ್ಮೂರುಗಳಲ್ಲೂ ಮಾಡ್ತಾರಾ ಅದನ್ನು ಕಮೆಂಟಲ್ಲಿ ಹೇಳಿ. ಸೊ ಇವತ್ತು ನಾನು ಸುಬ್ಬುನ ಸ್ವಲ್ಪ ಲೇಟಾಗಿ ಮಲಗಿಸಿದ್ನಲ್ಲ, ಸೊ ಒಂದು ಹಠ ಜಾಸ್ತಿ ಆಗೋಗ್ಬಿಟ್ಟಿತ್ತು. ಏಕೆಂದರೆ ಅವ್ನು ಯೂಶ್ವಲಿ ಸೆವೆನ್ ಸೆವೆನ್ ಥರ್ಟಿಗೆಲ್ಲ ಮಲ್ಕೊಬಿಡ್ತಾನೆ. ಬಟ್ ಇವತ್ತು ದೇವ್ರ ದರ್ಶನ ಮಾಡಲಿ ಅಂದರೆ ಸ್ಪೆಷಲ್ ಡೇ ಮನೆ ಮುಂದೆನೇ ಮಾಡ್ತಾಯಿರೋದು. ಸೊ ದೇವ್ರ ದರ್ಶನ ಮಾಡಲಿ ಅಂತ ಹೇಳಿ ನಾನು ಕೂಡ ಅವನು ದೇವರು ಕೂರ್ಸೋವರೆಗೂ ಅವನ್ನ ಎದ್ದೇಳ್ಸೇ ಇದ್ದೆ. ಸೊ ಅವನಿಗೆ ಜಾಸ್ತಿ ನಿದ್ದೆ ಬಂದ್ಬಿಟ್ಟು ಅಲ್ಲೇ ನಿದ್ದೆ ಓಡ್ತಾ ಹೋಗ್ಬಿಡ್ತಾ ಇದ್ದ, ಆ ಥರ ಆಗೋಗ್ಬಿಟ್ಟಿತ್ತು. ಸೊ ನಾನು ಎತ್ಕೊಂಡಿದ್ದೀನಿ ಅವನ್ನ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ದಾರೆ, ಎಲ್ಲರೂ ಹಂಗಂಗೆ ಊಟಕ್ಕೆ ಕೂತ್ಕೋತಾ ಇದ್ದಾರೆ, ನೋಡ್ಬೋದು. ಒಂಥರ ಸ್ಪೆಷಲ್ ಆಗಿತ್ತು ಅವತ್ತಿನ ದಿನ ಅಂತ ಹೇಳ್ಬೋದು. ನಮ್ಮ ಮನೆ ಆಪೋಸಿಟ್ ಇರೋ ರೋಡೇ ಇದು, ನೋಡ್ಬೋದು. ಮೊದಲು ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ರು, ಅಂದರೆ ಈಗ ಚೆನ್ನಾಗಿ ಮಾಡಿಲ್ಲ ಅಂತಲ್ಲ, ಮೊದಲು ಮುಳ್ಳಾವ್ಗೆ ಅದೆಲ್ಲ ತರಿಸ್ಬಿಟ್ಟು ತುಂಬ ಚೆನ್ನಾಗಿ ಮಾಡೋರು. ಸೊ ಈ ಸಾರಿ ಸ್ವಲ್ಪ ಲೇಟ್ ಆಯಿತು ಅನ್ನೋದು ಬಿಟ್ಟರೆ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆ ನಾನು ನನ್ನ ಮಚ್ಚ ಫುಲ್ಲು ಚೆನ್ನಾಗಿ ಮಾತಾಡ್ತಾ ಇದ್ದೀವಿ, ಏನೋ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ದೇವ್ರ ಮುಂದೆ ಎಲ್ಲ ಊರಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ನೋಡ್ಬೋದು. ಸೊ ಒಂಥರ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಹೌದು ನಮ್ಮ ಅತ್ತೆ ಜೊತೆ ಮನಸ್ತಾಪ ಆಗಿತ್ತು ಅಂತ ತುಂಬ ಜನಕ್ಕೆ, ಅಂದರೆ ತುಂಬ ಜನಕ್ಕೆ ಅನ್ನೋಕ್ಕಿಂತ ವ್ಲಾಗಲ್ಲಿ ಹೇಳಿದ್ರಿಂದ ತುಂಬ ಜನ ಅದನ್ನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಿ, ಯಾಕಕ್ಕ ಏನಾಯಿತು, ಮತ್ತು ಅಂಗಡಿಗೆ ಬಂದವರು ಕೂಡ ಕೇಳ್ತಾನೆ ಇದ್ದೀರಾ. ಸೊ ನಾನೀಗ ಆಲ್ರೆಡಿ ಅಂಗಡಿಗೆ ಬಂದಿರೋರ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ, ಬಟ್ ವ್ಲಾಗಲ್ಲಿ ಹಾಕಿರೋದ್ರಿಂದ ನಾನು ಅದನ್ನು ನನ್ನ ಭಾವನೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಸೊ ಅದಕ್ಕೆ ಜೊತೆಗೆ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಇಷ್ಟ ಆಗೋ ಥರ ಚಪಾತಿಗೆ ಮಾಡ್ಕೊಳ್ಳೋವಂಥ ಬದನೆಕಾಯಿ ಗೊಜ್ಜು ಇದು. ನಂಗೆ ತುಂಬ ಇಷ್ಟ ಈ ರೆಸಿಪಿ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಸೊ ರೆಸಿಪಿ ಹಾಗೆ ನೋಡ್ಕೊಳ್ಳಿ, ಹಾಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಸೊ ಯಾಕೆ ನಾನು ನಮ್ಮ ಅತ್ತೆ ಹತ್ರ ಮನಸ್ತಾಪ ಇತ್ತು ಅಂತ ಹಾಕಿದ್ದೆ ಅಂದರೆ, ಇದು ಮೇ ಬಿ ಒಂದು ಒಂಬತ್ತನೇ ವರ್ಷನೋ ಹತ್ತನೇ ವರ್ಷನೋ ಕರೆಕ್ಟಾಗಿ ನೆನಪಿಲ್ಲ. ಮಹದೇಶ್ವರನ ಪರ ಮಾಡ್ತಾಯಿರೋದು ಮೇ ಬಿ ಎಂಟು ಒಂಬತ್ತು ಇರ್ಬೋದು. ಸೊ ಮಾಡ್ತಾಯಿರೋದು ನಮ್ಮೂರಲ್ಲಿ. ಸೊ ಪ್ರತಿ ವರ್ಷ ಸ್ಟಾರ್ಟಿಂಗ್ ವರ್ಷದಿಂದನೂ ನಮ್ಮತ್ತೆ ಪ್ರತಿ ವರ್ಷ ನನ್ನ ಜೊತೆಲೇ ಅಂದರೆ ಊಟಕ್ಕೆ ಕೂತ್ಕೊಳ್ಳೋರು. ನಮ್ಮನೆ ಮುಂದೆಗಡೆನೇ ಊಟಕ್ಕೆ ಕೂತ್ಕೋತಾ ಇದ್ವಿ. ಬಟ್ ಈ ಸರಿ ಏನಾಯ್ತು ಅಂದರೆ, ನಾನು ಸುಬ್ಬುನ ಮಲಗ್ಸೋಕ್ಕೆ ಅಂತ ಹೇಳಿ ಮೇಲ್ಗಡೆ ಬಂದೆ. ಮತ್ತು ನಮ್ಮ ಅಜ್ಜಿ ನಮ್ಮ ಅತ್ತೆ ಏನು ಮಾಡಿಬಿಟ್ರು ಅಂದರೆ, ನನ್ನ ಪೂಜೆ ಕೊಡೋಕ್ಕೆ ಅಂದರೆ ನಾನು ಬೆಲ್ಲದ ಆರತಿ ಕೊಡಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೂ ಕರೀಲಿಲ್ಲ, ಜೊತೆಗೆ ಊಟ ಮಾಡೋಕ್ಕೂ ಕರೀಲಿಲ್ಲ. ನಂಗದು ತುಂಬ ಬೇಜಾರಾಗೋಗ್ಬಿಟ್ಟಿತ್ತು. ಸೊ ನಾನು ಯಾರಿಗೆ ಹೇಳಿದ್ರು ಅದನ್ನು ಸ್ವಲ್ಪ ಸಿಲ್ಲಿ ವಿಷಯ ಸಿಲ್ಲಿ ವಿಷಯ ಬಿಡು ಅಂತಾರೆ. ಬಟ್ ಏನಾಗುತ್ತೆ ಅಂದರೆ, ಅದು ಏನೋ ನಾವು ತೀರಾ ಹಚ್ಕೊಂಡಿರುವಾಗ ಅದು ಮನ್ಸಿಗೆ ಸ್ವಲ್ಪ ನೋವಾಗೋದಂತೂ, ಸ್ವಲ್ಪ ಅನ್ನೋದಕ್ಕಿಂತ ಜಾಸ್ತಿ ನೋವಾಗೋದಂತೂ ಖಂಡಿತ. ನನಗೂ ಅದೇ ಥರ ಆಗಿ ನಮ್ಮ ಅತ್ತೆ ಹತ್ರ ಎರಡು ದಿನ ಜಗಳ ಆಡಿದೆ, ಯಾಕೆ ಹಿಂಗೆ ಮಾಡಿದ್ರಿ ಅಂತ. ಸೊ ಅಷ್ಟೇ ಆಗಿದ್ದೀನಿ, ಏನೂ ಇಲ್ಲ. ಆಮೇಲೆ ಊಟನೂ ಅಷ್ಟೇ, ನನ್ನ ಅಲ್ಲಿ ಕೂತ್ಕೊಂಡು ತಿನ್ನೋಕ್ಕೆ ಬಿಡಲಿಲ್ಲ ನಮ್ಮತ್ತೆ, ತಟ್ಟೆಗೆ ಹಾಕಿಸ್ಬಿಟ್ಟು ಕಳಿಸ್ಬಿಟ್ರು ಮೇಲ್ಗಡೆಗೆ. ನನಗೆ ದೇವ್ರ ಪ್ರಸಾದನ ದೇವ್ರ ಮುಂದೆ ಕೂತ್ಕೊಂಡು ಅದು ನೆಲದ ಮೇಲೆ ಕೂತ್ಕೊಂಡು ಊಟ ತಿನ್ನೋಕೆ ಇಷ್ಟ ಇತ್ತು. ಬಟ್ ತಟ್ಟೆಗೆ ಹಾಕ್ಬಿಟ್ಟು ಮೇಲಕ್ಕೆ ಕಳಿಸ್ಬಿಟ್ರು. ಯಾಕೆ ಹಿಂಗೆ ಮಾಡಿದ್ರು ಅಂತ ನನಗೆ ಕೋಪ ಬಂದಿತ್ತು. ಆವತ್ತಿನ ದಿನ ಮಾತಾಡಲಿಲ್ಲ ನಾನು, ಯಾಕಂದರೆ ದೇವ್ರು ಕೂತಿ ಕೂರಿಸಿದಾರಲ್ಲ ಅಂತ. ಬಟ್ ಆಮೇಲೆ ನನಗೆ ಸ್ವಲ್ಪ ಮೂಡ್ ಆಫ್ ಆಗೋಗ್ಬಿಟ್ಟಿತ್ತು, ಏನೇನೋ ಅಂದ್ಕೊಂಡಿದ್ದೆ ಏನೇನೋ ಆಗೋಯ್ತು ಅಂತ. ಸೊ ಅದಕ್ಕೆ ಆಮೇಲೆ ಮತ್ತೇನು ಕೇಳಿದೆ, ಯಾಕೆ ಹಿಂಗೆ ಅಂತ. ಇಲ್ಲ, ನನಗೆ ಮಂಡಿ ನೋವಿತ್ತು, ಕೆಳಗಡೆ ಕೂತ್ಕೊಂಡು ಊಟ ಮಾಡೋಕ್ಕೆ ಆಗಿರಲಿಲ್ಲ, ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಾನು ಚೇರ್ ಮೇಲೆ ಕೂತ್ಕೊಂಡು ತಟ್ಟೆಗೆ ಹಾಕ್ಸ್ಕೊಂಡಿದ್ದೆ, ಹಾಗೆ ನಿನಗೂ ಕೊಟ್ಟೆ. ಮತ್ತು ಸುಬ್ಬು ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ. ನಮ್ಮ ಮನೆಯವರು ಅಲ್ಲೇ ದೇವ್ರ ಹತ್ರ ಇದ್ದಿದ್ದರಿಂದ, ಸುಬ್ಬು ಮಲಗಿದ್ರಿಂದ ಅವ್ನು ಮಲಗಿದಾಗ ಯಾರಾದರೂ ಒಬ್ಬರು ಮೇಲಿರಬೇಕು. ಸೊ ಅದಕ್ಕೆ ನಾನು ಮೇಲಿದ್ದೆ. ಸುಬ್ಬು ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ನನ್ನ ಪೂಜೆಗೆ ಕರ್ಕೊಂಡು ಹೋಗಲಿಲ್ವಂತೆ ನಮ್ಮತ್ತೆ. ಸೊ ಇಷ್ಟು ಅವ್ರು ಹೇಳಿದ ರೀಸನು. ಬಟ್ ನನಗೆ ಅದು ಆ್ಯಕ್ಸೆಪ್ಟ್ ಮಾಡೋಕ್ಕೆ ಓಕೆ ಅಂತ ಅನಿಸ್ಲಿಲ್ಲ. ಯಾಕಂದರೆ ಎಂಟು ವರ್ಷ ಫಾಲೋ ಮಾಡಿದ ಒಂದು ರೂಲ್ ಇವಾಗ ಒಂದು ಸಪ್ರೇಟ್ ರೂಲ್ ಆದರೆ ಅದು ಡಿಫರ್ ಅಂತ ಅನಿಸುತ್ತೆ ನನಗೆ. ಸೊ ಅದಕ್ಕೆ ನಾನು ಸ್ವಲ್ಪ ಆರ್ಗ್ಯೂ ಮಾಡಿದೆ. ಲಾಸ್ಟಲ್ಲಿ ಜಗಳಕ್ಕೆ ಬಿದ್ದುಬಿಟ್ರಿ ಅಂತ ಹೇಳಿದ್ರಿ. ಎಸ್, ನಂಗೆ ಕೋಪ ಬಂದರೆ ಹಂಗೆ, ನಾನು ಲಾಸ್ಟ್ ಅಂದರೂ ನೋಡಲ್ಲ, ಫಸ್ಟ್ ಅಂದರೂ ನೋಡಲ್ಲ, ಜಗಳಕ್ಕೆ ಬಿದ್ದುಬಿಡ್ತೀನಿ. ಸೊ ಅದೇ ಥರ ಅಷ್ಟೇ. ಸೊ ಇಲ್ಲಿ ರೆಸಿಪಿ ಬಗ್ಗೆ ಹೇಳಬೇಕು ನಾನು. ಮೊದಲಿಗೆ ಟೊಮೆಟೊ, ಈರುಳ್ಳಿ, ಸ್ವಲ್ಪ ಗೋಡಂಬಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡೆ, ಪೇಸ್ಟ್ ಮಾಡಿಕೊಂಡೆ. ಮತ್ತು ಇಲ್ಲಿ ಎಣ್ಣೆಗೆ ಬದನೆಕಾಯಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು, ಉಂಡೆ ಬದನೆಕಾಯಿ, ಅದನ್ನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಮತ್ತು ಬಾಣಲಿಗೆ ಅದೇ ಎಣ್ಣೆಗೆ ಜೀರಿಗೆ, ಕರಿಬೇವು, ಹಾಗೆ ಈರುಳ್ಳಿ, ರುಬ್ಬಿಟ್ಕೊಂಡಿರೋಂಥ ಮಸಾಲ, ಜೊತೆಗೆ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ರೇವಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಸೈಡಲ್ಲೆಲ್ಲ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಗ್ರೇವಿ ಅಂತೂ ಸಖತ್ತಾಗಿರುತ್ತೆ. ನೀವು ಅಕ್ಕಿ ರೊಟ್ಟಿ ಜೊತೆಗೋ ಚಪಾತಿ ಜೊತೆಗೋ ಮಾಡ್ಕೊಂಡು ತಿಂದರೆ, ಈವನ್ ದೋಸೆ ಜೊತೆಗೂ ಕೂಡ ಸಖತ್ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಗ್ರೇವಿ ಗಟ್ಟಿ ಆಗ್ತಾ ಬರ್ತಾಯಿದೆ, ಹಾಗೆ ಚೆನ್ನಾಗಿ ಕುದೀತಾ ಇದೆ ಕೂಡ. ಸೊ ಈ ಟೈಮ್ನಲ್ಲಿ ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಬದನೆಕಾಯಿ ಹಾಕ್ಕೋತಾ ಇದ್ದೀನಿ. ಬದನೆಕಾಯಿ ಮೊದಲೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರೋದ್ರಿಂದ ಜಾಸ್ತಿ ಬಾಯ್ಲ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಬೆಂದೋಗಿದೆ. ನೀವು ಗ್ರೇವಿನಲ್ಲೇ ಬದನೆಕಾಯಿ ಬೇಯಿಸ್ತೀನಿ ಅಂದರೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ಸೊ ಎಣ್ಣೆಗೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಗ್ರೇವಿಗೆ ಹಾಕೊಳ್ಳೋದ್ರಿಂದ ಪರ್ಫೆಕ್ಟ್ ಅಂತ ಅನಿಸುತ್ತೆ. ಎಣ್ಣೆನಲ್ಲಿ ಫ್ರೈ ಮಾಡಿದ್ರೆ ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಚಪಾತಿ ಜೊತೆಗೆ ಒಂದೊಂದೇ ಬೈಟ್ ಬದನೆಕಾಯಿ ಗ್ರೇವಿ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನನಗಂತೂ ಈ ಥರ ಗ್ರೇವಿಗಳು, ಅದರಲ್ಲೂ ಗುಂಡು ಬದನೆಕಾಯಿ ಹಾಕಿ ಮಾಡೋ ಗ್ರೇವಿಗಳಂತೂ ತುಂಬ ಇಷ್ಟ ಆಗುತ್ತೆ. ಸೊ ಇದರಲ್ಲಿ ನಾನು ನಾಲ್ಕೈದು ವೆರೈಟಿ ಗೊಜ್ಜುಗಳನ್ನ ಮಾಡ್ತೀನಿ. ಅದರಲ್ಲಿ ಇದು ಕೂಡ ಒಂದು ಸಿಂಪಲಾಗಿ ಆಗುತ್ತೆ, ಬೆಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಲಾಸ್ಟಲ್ಲಿ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಬಿಸಿ ಬಿಸಿಯಾದ ನನ್ನ ಸ್ಟೈಲಲ್ಲಿ ಗ್ರೇವಿ ರೆಡಿ ಆಗುತ್ತೆ. ಸೊ ಹಾಗೆಯೇ ನಾನು ಇವಾಗ ಪ್ರೀವಿಯಸ್ಸಲ್ಲಿ ಏನು ಸ್ಟೋರಿ ಹೇಳಿದೆ ನಂದು ನಮ್ಮ ಅತ್ತೆದು, ಸೊ ಅದಕ್ಕೆ ನಂದು ನಮ್ಮ ಅತ್ತೆದಷ್ಟೇ ಕಮೆಂಟ್ ಮಾಡಿ, ನೀವು ಕಮೆಂಟ್ ಮಾಡಬೇಡಿ ದಯವಿಟ್ಟು. ಸೊ ಅದು ಹಂಗೆ ಇದು ಹಿಂಗೆ ಅದೆಲ್ಲ ಬೇಡ. ಸೊ ದಯವಿಟ್ಟು ನಂದು ನಮ್ಮ ಅತ್ತೆದು ಮಾತ್ರ ಕಮೆಂಟ್ ಮಾಡಿ, ಇನ್ಯಾವುದೂ ಕಮೆಂಟ್ಗಳನ್ನ ದಯವಿಟ್ಟು ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಸೊ ನೋಡಿ, ಗ್ರೇವಿ ಸೈಡಲ್ಲೆಲ್ಲ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ ನೀವು ಬರೀ ಬದನೆಕಾಯಿ ಹಾಕ್ಕೋಬೇಕಂತಿಲ್ಲ, ಪನ್ನೀರ್ ಹಾಕ್ಕೋಬೋದು, ಮಶ್ರೂಮ್ ಹಾಕ್ಕೋಬೋದು. ಬೇಸ್ನ ನಿಮ್ಗೆ ಇಷ್ಟ ತಕ್ಕಂಗೆ ಚೇಂಜ್ ಮಾಡ್ಕೋಬೋದು. ಸ್ವಲ್ಪ ಹುಳಿ ಹುಳಿಯಾಗಿ ಮಾಡಿಕೊಂಡ್ರೆ ಈ ಗ್ರೇವಿ ಸಖತ್ತಾಗಿರುತ್ತೆ ಬದನೆಕಾಯಿ ಇದ್ದರೆ. ಸೊ ಇಷ್ಟೇ ಫ್ರೆಂಡ್ಸ್, ಈ ರೆಸಿಪಿ ಶೇರ್ ಮಾಡಬೇಕಾಗಿತ್ತು. ತುಂಬ ದಿನ ಆಗಿತ್ತು ವ್ಲಾಗ್ ಪೋಸ್ಟ್ ಮಾಡಿ. ಸೊ ಎಲ್ಲರಿಗೂ ಹೇಳಿದ್ದೆ ನಾನು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಒಂದು ಸ್ವಲ್ಪ ದಿನ ಬಿಟ್ಕೊಂಡು ಮಾಡ್ತೀನಿ ಅಂತಲೂ ವಾಟ್ಸಪ್ಪಲ್ಲಿ ಹೇಳಿದ್ದೆ. ಸೊ ಫೈನಲಿ ವ್ಲಾಗ್ ಪೋಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ನ ಪೋಸ್ಟ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.